ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಕಸಬಾ ಹೋಬಳಿ ದಿಂಡಗೂರು ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ 2025ರ ಜನವರಿ 26ರಂದು ನಡೆಯಲಿದ್ದು, ಜೆಡಿಎಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದಾರೆ. ಈ ಬಾರಿ ಚುನಾವಣೆಗಾಗಿ ದಿಂಡಿಗೂರು, ಚಿಕ್ಕಗೊಂಡನಹಳ್ಳಿ, ಜೋಗಿಪುರ, ನಂದೀಪುರ, ಶೆಟ್ಟಿಹಳ್ಳಿ, ಬಂಡಿಹಳ್ಳಿ ಮತ್ತು ಹಳ್ಳಾಪುರ ಸೇರಿದಂತೆ ಸುತ್ತಮುತ್ತಲಿನ 7 ಹಳ್ಳಿಗಳಿಂದ 12 ಜನ ಸದಸ್ಯರ ತಂಡ ಜೆಡಿಎಸ್ನ ಪರ ನಾಮಪತ್ರ ಸಲ್ಲಿಸಿದೆ. ನಾಮಪತ್ರ ಸಲ್ಲಿಕೆ ವೇಳೆ ದಿಂಡಗೂರು ಚಿಕ್ಕೇನಹಳ್ಳಿ ಪುಟ್ಟೇಗೌಡರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಜೆಡಿಎಸ್ ಕಾರ್ಯಕರ್ತರು ಮತ್ತು ಸ್ಥಳೀಯ ಬೆಂಬಲಿಗರ ಉಪಸ್ಥಿತಿಯಲ್ಲಿ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ನಡೆದಿದೆ. ರೈತ ಸಂಘದ ಅಧ್ಯಕ್ಷ ಚಿಕ್ಕಗೊಂಡಹಳ್ಳಿ ಪುಟ್ಟಣ್ಣ ಅವರ ಬೆಂಬಲವು ಜೆಡಿಎಸ್ ಪರ ಅಭ್ಯರ್ಥಿಗಳಿಗೆ ದೊರೆತಿದೆ. ಚುನಾವಣೆಯ ಹಿನ್ನೆಲೆಯಲ್ಲಿ ಪರಸ್ಪರ ರಾಜಕೀಯ ಚಟುವಟಿಕೆಗಳು ತೀವ್ರಗೊಳ್ಳುತ್ತಿದ್ದು, ಸ್ಥಳೀಯ ರೈತರು ಹಾಗೂ ಗ್ರಾಮೀಣ ಮತದಾರರ ಮೆಚ್ಚುಗೆಗೆ ಪಾತ್ರರಾಗಲು ಪಕ್ಷಗಳು ತೊಡಗಿಸಿಕೊಂಡಿವೆ.
ಓಯ್ ಹಿಂಗ್ ಓಯ್.
ಕ್ಯಾಂಡಿಡೇಟ್ಗಳೆಲ್ಲ ಕ್ಯಾಂಡಿಡೇಟ್ಗಳು ಕಳಿಸಿ.
ನಾನು ನಿಮ್ಮ ಡಾಕ್ಟರ್.
ದಿಂಡಗೂರು ಗೇಟ್ ಪ್ರಾಥಮಿಕ ಕೃಷಿ ಪತ್ತಿನ ಬ್ಯಾಂಕ್ ಏನು ಇವತ್ತು ಚುನಾವಣೆ ನಡೀತೈತೆ. ಇವತ್ತು ನಾಮಪತ್ರ ಏನು ಇವತ್ತು ಸಲ್ಲಿಸಿದ್ದಾರೆ. ಇವತ್ತು ಭಾರಿ ಇವತ್ತು ಇವರಿಗೆಲ್ಲ ನಮ್ಮ ನಾಮಪತ್ರ ಏನು ಸಲ್ಲಿಸಿದ್ರು ಅವರು ಗಟ್ಟಿಯಾಗಿ ಇವತ್ತು 12ಕ್ಕೆ 12 ಇವತ್ತು ಗೆಲ್ತಾರೆ ಇಲ್ಲಿ. ಯಾಕೆಂದ್ರೆ ಒಂದು ಸಾಧನೆ ಇದೆ ಇದರಲ್ಲಿ. 40 ವರ್ಷದ ಇತಿಹಾಸ ಏನು, 40 ವರ್ಷ ಸೊಸೈಟಿ ಏನು ಹೋಗಿತ್ತು ಎಲ್ಲ ಒಳಗೊಂಡಂತೆ.
ಎಷ್ಟು ಪಕ್ಷದ ಬೆಂಬಲ ಎಷ್ಟು ಜನ ಅರ್ಜಿ ಹಾಕಿದ್ರು ಅದನ್ನೆಲ್ಲ ಹೇಳ್ಬಿಟ್ಟು ಹೇಳಿ.
ಈಗ ಈ ದಿನ ದಿಂಡಗೂರು ಗೇಟ್ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಏನು ಚುನಾವಣೆ ನಡೀತಾ ಇದೆ, ಇದಕ್ಕೆ ಜೆಡಿಎಸ್ ಬೆಂಬಲಿತ 11 ಜನ ಅಭ್ಯರ್ಥಿ, 12 ಜನ ಅಭ್ಯರ್ಥಿಗಳು ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಎಲ್ಲ ಷೇರು ಬಾಂಧವರು, ರೈತರು, ಮತ ಬಾಂಧವರು ಎಲ್ಲರೂ ಒಟ್ಟಿಗೆ ಸೇರಿ ಜನತಾದಳದ 12 ಜನ ಅಭ್ಯರ್ಥಿಗಳನ್ನು ಗೆಲ್ಲಿಸೋದ್ರ ಮುಖಾಂತರ ಈ ಸೊಸೈಟಿನ ಕೀರ್ತಿನ ಉನ್ನತ ಮಟ್ಟಕ್ಕೆ ಏರ್ಸೋದಕ್ಕೆ ಸಹಕಾರ ಮಾಡಬೇಕು ಅಂತ ಹೇಳಿ, ಸಹಕಾರ ಸಂಘದಲ್ಲಿ ಚುನಾವಣೆ ಮುಖ್ಯ ಅಲ್ಲ, ಆದ್ರೂ ಕೆಲವು ವ್ಯತ್ಯಾಸಗಳಿಂದ ಚುನಾವಣೆ ನಡೀತಾ ಇರೋದ್ರಿಂದ ಇದಕ್ಕೆ ವಿಷಾದನ ವ್ಯಕ್ತಪಡಿಸ್ತೀನಿ. ಆದ್ರೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳನ್ನ 12 ಜನ ಗೆಲ್ಲಿಸಿ ಸಹಕಾರ ಸಂಘಕ್ಕೆ ಉತ್ತಮ ಆಡಳಿತಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನನ್ನ ಮಾತು.
ಚಂದಿದೆ. ಈ ಚುನಾವಣೆಗೆ 12 ಜನ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯನ್ನ ಸಲ್ಲಿಸಿದ್ದೇವೆ. ಇಂದು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜೆಡಿಎಸ್ ಅಭ್ಯರ್ಥಿಯಾಗಿ ಈ ಸೊಸೈಟಿಯನ್ನ ಮುನ್ನಡೆಸಿಕೊಂಡು ಹೋಗಿದ್ದೇವೆ. ಹಾಗೂ ಕೂಡ ಇಲ್ಲಿ ಈ ಹಿಂದೆ ಸೊಸೈಟಿನೇ ಇರಲಿಲ್ಲ. ಈಗ 15 ವರ್ಷದಿಂದ ಸತತವಾಗಿ ಸೊಸೈಟಿಯನ್ನ ತಂದು ಕಷ್ಟದಿಂದ ಕಟ್ಟಿ ಅದು ಒಂದು ಸಣ್ಣ ಕೊಠಡಿಯಿಂದ ನಾವು ಬಳಸಿಕೊಂಡು ಬಂದು ಇವತ್ತ ಈ ದೊಡ್ಡ ಕಟ್ಟಡವನ್ನಾಗಿ ನಿಲ್ಲಿಸಿದ್ದೇವೆ. ಇದರಲ್ಲಿ ಯಾರ ಸೊತ್ತು ಅಲ್ಲ, ಸಾರ್ವಜನಿಕವಾದಂಥ ಸೊತ್ತು ಇದು. ಯಾಕಪ್ಪ ಅಂತ ಹೇಳ್ತೀವಿ ಅಂತಂದ್ರೆ, ಹಿಂದೆ ಎಲ್ಲೇ ಸಾಲ ಮನ್ನಾ ಆಗಿದ್ರು 1 ರೂಪಾಯಿ ಸಾಲ ಮನ್ನಾ ಆಯ್ತಿರ್ಲಿಲ್ಲ. ಇವತ್ತ ನಮ್ದು 7 ಕೋಟಿ ಸಾಲ ಮನ್ನಾ ಆಗುತ್ತೆ. ಆದ್ರೆ 7 ಕೋಟಿ ಇವತ್ತು 9 ಆಗಿದೆ, ಆಗಿರೋಂಥದ್ದು 7 ಕೋಟಿ ಸಾಲ ಮನ್ನಾ ಆಗಿದೆ. ಇನ್ನು ಮುಂದೆ ಆದ್ರೆ 9 ಕೋಟಿ ಸಾಲ ಮನ್ನಾ ಆಗುತ್ತೆ. ಹೆಚ್ಚಿನ ರೀತಿಯಲ್ಲಿ ಇನ್ನು ಮುಂದೂ ಕೂಡ ಅನುಕೂಲ ಆಗಬೇಕು ಅಂದ್ರೆ ಪ್ರತಿಯೊಬ್ಬರ ಸದಸ್ಯರು ಕೂಡ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳಿಗೆ ಮತವನ್ನು ಕೊಟ್ಟು ಜಯಶೀಲರಾಗಿ ಮಾಡಬೇಕು. ಮತ್ತು ಅದ್ರ ಜೊತೆಗೆ ನಾವು ಇವೆಲ್ಲದೂ ಮಾಡೋಕ್ಕೂ ಕೂಡ ಸಾಥ್ ಕೊಟ್ಟಂತ ನಮ್ಮ ನಿಮ್ಮೆಲ್ಲರ ಅಚ್ಚಿನ ಶಾಸಕರಾದಂಥ CN Balakrishna ಅವರಿಗೆ ನಮ್ಮೆಲ್ಲರ ಕೃತಜ್ಞತೆಯನ್ನ ಸಲ್ಲಿಸ್ತೇವೆ ಅನ್ನೋ ಮಾತನ್ನ ಹೇಳ್ತೇವೆ. ದಯವಿಟ್ಟು ಇಲ್ಲಿ ಬಂದಿರುವಂತ ಮತದಾರರು ಅಲ್ಲಿರ್ಬೋದು, ಇಲ್ಲಿರ್ಬೋದು, ಎಲ್ಲೇ ಇರ್ಬೋದು, ಬಂದು ಜೆಡಿಎಸ್ ಬೆಂಬಲಿತ ಏನು 12 ಜನ ಜೆಡಿಎಸ್ ಬೆಂಬಲಿತ ಸದಸ್ಯರು ಅರ್ಜಿ ಹಾಕಿದ್ದಾರೆ, ಅವರಿಗೆ ಮತವನ್ನು ಕೊಟ್ಟು ಸಹಕರಿಸಿ ಗೆಲ್ಲಿಸ್ಬೇಕು ಅಂತ ಹೇಳ್ತಾ, ಅದರ ಜೊತೆಗೆ 12ರಲ್ಲಿ ಒಂದು ಗೆದ್ದೋಗಿದೆ, ಎಷ್ಟು ಡಿನಾಮಿನೇಸ್ ಆಗಿದೆ. ಆದ್ರಿಂದ ನಾವು ಇಲ್ಲ, ಆದ್ರಿಂದ ನಾವು ಇದಕ್ಕೆ ಎಲ್ಲರೂ ಸಹಕರಿಸಬೇಕು ಅಂತ ಹೇಳ್ತಾ ನಮ್ಮ ನಿಮ್ಮೆಲ್ಲರ ಹೆಚ್ಚಿನ ಶಾಸಕರಾದಂಥ ಬಾಲಣ್ಣವ್ರನ್ನು ಕೂಡ ಸ್ಮರಿಸುತ್ತಾ ಅವರ ನೇತೃತ್ವದಲ್ಲಿ, ಅವರ ಸಹಕಾರದಲ್ಲಿ ಅವರ ಚುನಾವಣೆಯನ್ನ ಎದುರಿಸ್ತೇವೆ ಅನ್ನೋ ಮಾತನ್ನ ನಾವು ಇವತ್ತು ಹೇಳ್ತೇವೆ. ದಯವಿಟ್ಟು ಇಷ್ಟೇ. ಯಾಕೆಂದ್ರೆ ಎಲ್ಲರೂ ಇವತ್ತು ಜನಗಳು ನೋಡ್ತಾ ಇರ್ತೀರಾ, ಯಾರು ಏನು ಕೆಲಸ ಮಾಡ್ತಾರೆ ಅಂತ ನೋಡ್ತಾ ಇರ್ತೀರಾ. ಅದರಲ್ಲಿ ತಪ್ಪುಗಳು ಯಾವೇ ಇದ್ರೂ ಕೇಳಕ್ಕೆ ಅಧಿಕಾರ ಇದೆ. ಯಾರು ಏನು ಹೇಳಿದ್ರು ಬರೀ ಬಾಯಿ ಮಾತಲ್ಲಿ ಕೇಳಬಾರ್ದು, ಬಾಯಿ ಮಾತು ಲೆಕ್ಕಕ್ಕಲ್ಲ. ದಯವಿಟ್ಟು ಅಂಕಿ ಅಂಶಗಳು ಇರ್ತವೆ, ಕೇಳಿದ್ರೆ ಏನೂ ಆಗಲ್ಲ. ದಯವಿಟ್ಟು ಅಷ್ಟೇ, ನೀವೆಲ್ಲರೂ ಕೂಡ ಸಹಕರಿಸ್ತೀರಾ ಅಂತ ಹೇಳ್ತಾ ನಮ್ಮ ಏಳು ಗ್ರಾಮಗಳ ಪ್ರತಿಯೊಬ್ಬರು ಸದಸ್ಯರಿಗೂ ಕೂಡ ಮತವನ್ನು ಚಲಾಯಿಸಿ ಮತ ಕೊಟ್ಟು ಗೆಲ್ಲಿಸ್ತೀರ ಅಂತ ನನ್ನ ನಂಬಿಕೆ ಇದೆ. ನಮಗೆ ಎಲ್ಲರ ವಿಶ್ವಾಸನೂ ಇರಲಿ, 12ಕ್ಕೆ 12 ಗೆಲ್ಲಿಸಿ ಅಂತ ಹೇಳ್ತಾ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ.
ನಡೆಯತಕ್ಕಂಥ ಸಹಕಾರ ಪತ್ತಿನ ಕೃಷಿ ಪತ್ತಿನ ದಿಂಡಗೂರು ಗೇಟಿ ಚುನಾವಣೆಯಲ್ಲಿ 7 ಊರಿನ 12 ಅಭ್ಯರ್ಥಿಗಳು ಈ ದಿನ ಸ್ಪರ್ಧಿಸಿದ್ದಾರೆ. ಈ 12 ಅಭ್ಯರ್ಥಿಗಳಿಗೆ ಯಾಕೆ ವೋಟ್ ಕೊಡಬೇಕು ಅಂತ ಜನಗಳಲ್ಲಿ ಮನಸ್ಸಲ್ಲಿ ಇರ್ಬೋದು. ಅದು ಯಾಕೆ ಅಂದರೆ ನಮ್ಮ ಶಾಸಕರಾದ ಬಾಲಕೃಷ್ಣ ಅವರು DCC bank ಅಧ್ಯಕ್ಷರಾಗಿ ಎಲ್ಲ ಆಗಿ ನಮ್ಮೂರಿಗೆ ಒಂದು ಸೊಸೈಟಿಗೆ 7 ಊರಿಗೆ 9 ಕೋಟಿ ಸಾಲ ಕೊಟ್ಟಿದ್ದಾರೆ. 9 ಕೋಟಿ, ಅದನ್ನ ಜನ ನೆನ್ಕೊಳ್ಬೇಕು. ಈ PLD bank ಇದೆ, ಅವೆಲ್ಲ 1-2 ಕೋಟಿ ಸಾಲಕ್ಕೆ ಏನೋ ದೊಡ್ಡ ಸಾಧನೆ ಅನ್ನಂಗೆ ಆಡ್ತಾರೆ. ಒಂದು ಬರೀ ಪಂಚಾಯತಿ ವ್ಯಾಪ್ತಿಲಿ ಬರೀ ಇರೋ ಒಂದೇ ಒಂದು 7 ಊರು ಸೊಸೈಟಿಲಿ 9 ಕೋಟಿ ಸಾಲ ಕೊಟ್ಟಿದ್ದಾರ ಅಂದ್ರೆ ಅದು 7 ಕೋಟಿ ಮನ್ನಾಗೈತೆ ಅಂದ್ರೆ ಅದ್ರ ಶ್ರೇಯಸ್ಸು ಬಾಲಕೃಷ್ಣ ಅವ್ರಿಗೆ ಸಲ್ಬೇಕು. ಅವ್ರ ಮಾರ್ಗದರ್ಶನದಲ್ಲಿ ಏನು 12 ಜನ ಇದೀವಿ, 12 ಜನಕ್ಕೂ ಭಾರಿ ಮತ ಕೊಟ್ಟು ಅವರ ಬಾಲಕೃಷ್ಣ ಅವರ ಋಣನ ತೀರಿಸ್ಬೇಕು ಅಂತ ನಾನಿಲ್ಲಿ ಕೇಳ್ಕೊತಾ ಇದ್ದೀನಿ.